ಆಶಾ ಕಾರ್ಯಕರ್ತೆಯರಿಗಿಲ್ಲ ದೀಪಾವಳಿಯ ಸಂಭ್ರಮ. 3 ತಿಂಗಳಿಂದ ವೇತನ ಇಲ್ಲದೆ ಕಾರ್ಯಕರ್ತೆಯರು ಪರದಾಡ್ತಾ ಇದ್ದಾರೆ. ದೀಪಾವಳಿ ಹಬ್ಬ ಆಚರಿಸೋದಿರ್ಲಿ, ಜೀವನ ನಿರ್ವಹಣೆಯೂ ಕೂಡ ಕಷ್ಟ ಆಗಿದೆ. 3 ತಿಂಗಳಿಂದ ವೇತನ ಇಲ್ಲ. ದೀಪಾವಳಿ ಹಬ್ಬ ಅಲ್ಲ, ಜೀವನ ನಿರ್ವಹಣೆ ಕೂಡ ಇವರಿಗೆ ಕಷ್ಟ ಆಗ್ತಾ ಇದೆ. ಜುಲೈ ತಿಂಗಳಿಂದಲೂ ಕಾರ್ಯಕರ್ತೆಯರಿಗೆ ಸಂಬಳ ಸಿಕ್ಕಿಲ್ಲ. ಈಗಾಗಲೇ ಸಂಬಳಕ್ಕಾಗಿ ಕಾರ್ಯಕರ್ತೆಯರು ಪ್ರತಿಭಟನೆ ಕೂಡ ನಡೆಸಿದ್ರು. ಪ್ರತಿಭಟನೆ ವೇಳೆ ಮಾಸಿಕ 15,000 ಗೌರವಧನಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. ಮಾಸಿಕ 10,000 ನೀಡೋ ಭರವಸೆಯನ್ನ ರಾಜ್ಯ ಸರ್ಕಾರ ನೀಡಿತ್ತು. ಸರ್ಕಾರದ ಭರವಸೆ ಬೆನ್ನಲ್ಲೇ ಪ್ರತಿಭಟನೆಯನ್ನ ಕಾರ್ಯಕರ್ತೆಯರು ಕೈಬಿಟ್ಟಿದ್ರು. ಹೆಚ್ಚುವರಿ ಗೌರವಧನವೂ ಇಲ್ಲ, 3 ತಿಂಗಳಿಂದ ಸಂಬಳ ಕೂಡ ಸಿಗ್ತಾ ಇಲ್ಲ. ಕೂಡಲೇ ಸಂಬಳ ನೀಡಬೇಕು ಅಂತ ಕಾರ್ಯಕರ್ತೆಯರು ಒತ್ತಾಯಿಸಿದ್ದಾರೆ. ಮತ್ತೊಂದು ಸುತ್ತಿನ ಹೋರಾಟಕ್ಕೂ ಕಾರ್ಯಕರ್ತೆಯರು ನಿರ್ಧಾರ ಮಾಡಿದ್ದಾರೆ. ಮಾತು ಕೊಟ್ಟು ಸಿದ್ದರಾಮಯ್ಯನವರ ಸರ್ಕಾರ ಆ ಮಾತನ್ನ ಮರೆತೇ ಬಿಡ್ತಾ?
Karnataka ರಾಜ್ಯದಲ್ಲಿ ಸುಮಾರು 42,000 ಆಶಾ ಕಾರ್ಯಕರ್ತೆಯರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಳೆದ 15-16 ವರ್ಷಗಳಿಂದ ಆರೋಗ್ಯ ಇಲಾಖೆ ಮತ್ತು ಜನಸಾಮಾನ್ಯರ ಮಧ್ಯೆ ಕೊಂಡಿಯಾಗಿ ಕೆಲಸ ಮಾಡ್ತಾ ಈಗಾಗಲೇ ಸರ್ಕಾರದಿಂದ ಕೊಡಬೇಕಾಗಿರುವಂಥ ಮಾಸಿಕ ಗೌರವಧನ ಆಗಲಿ, ಪ್ರೋತ್ಸಾಹಧನ ಆಗಲಿ ಪ್ರತಿ ತಿಂಗಳು ಇವರಿಗೆ ಬರದೇ ಇರೋದು ಅತ್ಯಂತ ಒಂದು ನೋವಿನ ವಿಷಯ ಆಗಿದೆ. ಜೊತೆಗೇನೆ ಮತ್ತೊಂದು ಕಡೆಗೆ ಸರ್ಕಾರ ಇವತ್ತು ಆಶಾ ಕಾರ್ಯಕರ್ತೆಯರ ಒಂದು ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಜನವರಿಯಲ್ಲಿ ಹೋರಾಟ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಏನು ನಮಗೆ ಒಂದು 10,000 ರೂಪಾಯಿ ನಿಗದಿ ಮಾಡ್ತೀವಿ ಅಂದರು, ಕಳೆದ 10 ತಿಂಗಳಾದರೂ ಕೂಡ ಮಾಡದೇ ಇರೋದು ಅತ್ಯಂತ ಏನು ನಿಷ್ಕಾಳಜಿ ಇರುವಂಥ ಒಂದು ನಿಲುವಾಗಿದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.